Hello everyone, welcome to my YouTube channel. ಎಂಟನೇ ತರಗತಿ ಎರಡನೇ ಸಕಾರಾತ್ಮಕ ಮೌಲ್ಯಾಂಕನ S A two ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನಲ್ಲಿ ಫಿಫ್ಟಿ ಮಾರ್ಕ್ಸ್ ಪೇಪರ್. ಫಸ್ಟ್ ಮೇನಲ್ಲಿ choose the correct answers three questions ಇದೆ. ಈ ಒಂದು ಆನ್ಸರ್ನ ಬರೀಬೇಕಾದ್ರೆ ನೀವು ಆಪ್ಷನ್ ಜೊತೆಗೆ ನೀವು ಬರೆದು ಆನ್ಸರ್ ಮಾಡಿ. ನೆಕ್ಸ್ಟ್ ಟೂ ಮಾರ್ಕ್ಸ್ ಕ್ವಶನ್ ಇದೆ. ಮೊದಲೆರಡು ಪದಗಳಿಗೆ ಸಂಬಂಧ ಇದೆ, ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿಯ ಪದವನ್ನು ನೀವಲ್ಲಿ ಬರಿಬೇಕಾಗುತ್ತೆ. ಇದು ಗ್ರಾಮರ್ ಪಾಯಿಂಟ್ಸ್ ಕ್ವಶನ್. ನೆಕ್ಸ್ಟ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದು ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಏಳು ಕ್ವಶನ್ ಇರುತ್ತೆ, ಸೆವೆನ್ ಕ್ವಶನ್ಸ್. ಇದು ಕೂಡ ನಿಮ್ಮ ಆ್ಯಕ್ಟಿವಿಟೀಸ್ ಅಂದರೆ ಚಟುವಟಿಕೆಯಲ್ಲಿರೋ ಕ್ವಶನ್ಸ್ಗಳೇ. ಫಸ್ಟ್ ಟೂ ಮೇನ್ ಕ್ವಶನ್ಸ್ಗಳೆಲ್ಲ ಅವರು ಗ್ರಾಮರಲ್ಲಿ ಕೇಳಿರ್ತಾರೆ. ಇದು ಟೆಕ್ಸ್ಟ್ ಬುಕ್ ಅಭ್ಯಾಸ ಒಂದು ಪ್ರಶ್ನೆಗಳು, ಏಳು ಕ್ವಶನ್ ಇರುತ್ತೆ, each carry seven marks. Next ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಐದು ಪ್ರಶ್ನೆ ಇದೆ, ಒ- ಪ್ರತಿಯೊಂದು ಪ್ರಶ್ನೆಗೂ ಎರಡು ಮಾರ್ಕ್ಸು, ಟೋಟಲ್ ಐದೆರಡು ಹತ್ತು. ಈ ಒಂದು ಮೇನಿಂದ ನಿಮಗೆ ಹತ್ತು ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಒಂದು ಮೇನಲ್ಲಿ ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಕವಿಯ ಹೆಸರು Masti Venkatesha Iyengar, two marks question ಇದು. ಇದನ್ನ ನೀವು ವಾಕ್ಯ ರೂಪದಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೇನ್ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಅಂದರೆ ಇದು ಛಂದಸ್ಸಿನ ಹೆಸರು ಒಂದು ಪದ್ಯ ಭಾಗನ ಕೊಟ್ಟಿದ್ದಾರೆ, ನೀವಿಲ್ಲಿ ಪ್ರಸ್ತಾರವನ್ನು ಹಾಕಿ ಗಣ ವಿಭಾ ವಿಭಾಗಿಸ್ಬಿಟ್ಟು ಬರಿಬೇಕು. ಈ ಒಂದು ಮೇನ್ಗೆ ತ್ರೀ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಕೆಳಗಿನ ವಾಕ್ಯದಲ್ಲಿ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಇದು ಕೂಡ ತ್ರೀ ಮಾರ್ಕ್ಸ್ ಕ್ವಶನ್ನೇ. ನೆಕ್ಸ್ಟ್ ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ. ಎರಡು ಗಾದೆ ಕೊಟ್ಟಿದ್ದಾರೆ, ನಿಮಗೆ ಯಾವ ಗಾದೆಯನ್ನು ವಿಸ್ತರಿಸಬೇಕು ಅಂತ ಅನಿಸುತ್ತೋ ಆ ಒಂದು ಗಾದೆ ನೀವು ಚೂಸ್ ಮಾಡ್ಕೊಂಡು ನೀವು ಬರಿಬೋದಾಗಿದೆ. ಇಲ್ಲಿ ಚೂಸ್ the ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ನೆಕ್ಸ್ಟ್ ಮೇನಲ್ಲಿ ಸಂದರ್ಭ ಸ್ವಾರಸ್ಯ ಫೋರ್ ಮಾರ್ಕ್ಸ್ ಕ್ವಶನ್. ಅದಾದಮೇಲೆ ಪದ್ಯಭಾಗ ಪೂರ್ಣಗೊಳಿಸಿ. ನೆಕ್ಸ್ಟ್ ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಸಾರಾಂಶವನ್ನು ಕೂಡ ನೀವಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳ ಐದು ಅಥವಾ ಆರು ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. ಇಲ್ಲಿ ನಿಮಗೆ ಚಾಯ್ಸಸ್ ಇರುತ್ತೆ. ಇಪ್ಪತ್ತೈದನೇ ಪ್ರಶ್ನೆಯು ಕೂಡ ಚಾಯ್ಸ್ ಇದೆ ಮತ್ತು ಇಪ್ಪತ್ತಾರನೇ ಪ್ರಶ್ನೆಯು ಕೂಡ ಚಾಯ್ಸ್ ಇದೆ. ಈ ಒಂದು ಮೇನಲ್ಲಿ ನೀವು ಇಪ್ಪತ್ತೈದನೇ ಪ್ರಶ್ನೆಗೆ ಮನ್ ಮುದ್ದಣ್ಣನ ಪರಿಹಾಸ ಮಾಡಿದನೆಂದು ಮನೋರಮೆಗೆ ಹೇಳಲು ಕಾರಣ ಅದನ್ನು ಬೇಕಾದ್ರೂ ಬರೀಬೋದು. ಅಥವಾ ಮುದ್ದಣ್ಣನಿಗೆ ಒಲಿದ ಮಂತ್ರವನ್ನು ತಿಳಿದುಕೊಳ್ಳಲು ವಿಚಾರದಲ್ಲಿ ಗಂಡ ಹೆಂಡತಿಯರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಈ ಒಂದು ಪ್ರಶ್ನೆಯು ಕೂಡ ನೀವು ಚಾಯ್ಸ್ ಮಾಡ್ಕೊಂಡು ಬರೀಬೋದು. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ ಕೂಡ ನೀವು ಚಾಯ್ಸ್ ಮಾಡ್ಕೊಂಡು ನೀವು ಬರಿಬೋದು. ನೆಕ್ಸ್ಟ್ ಮೇನು ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಅಲ್ಲಿ ಎರಡು ಪ್ರಶ್ನೆ ಇದೆ. ಆ ಒಂದು ಎರಡು ಪ್ರಶ್ನೆಗಳಿಗೆ ಉತ್ತರ ಆ ಒಂದು ಪ್ಯಾಸೇಜಲ್ಲಿ ಗದ್ಯ ಭಾಗದಲ್ಲಿರೋ ಒಂದು ಪ್ಯಾಸೇಜ್ನ ಓದ್ಕೊಂಡು ನೀವಲ್ಲಿ ಆನ್ಸರ್ನ ನೀವು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಒನ್ ಯಾವುದಾದ್ರೂ ಒಂದು ಕೊಟ್ಟಿರೋ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಿರಿ. ಅಲ್ಲಿ ಎರಡು ಲೆಟರ್ಸ್ ಕೊಟ್ಟಿದ್ದಾರೆ, ಒಂದು ಫಾರ್ಮಲ್ ಲೆಟರ್ಸ್, ಒಂದು ಇನ್ಫಾರ್ಮಲ್ ಲೆಟರ್. ಯಾವುದಾದ್ರು ಒಂದು ಲೆಟರ್ನ ನೀವು ಬರೀಬೇಕಾಗುತ್ತೆ, ಫೋರ್ ಮಾರ್ಕ್ಸ್. ನೆಕ್ಸ್ಟ್ ಕೆಳಗಿನ ಯಾವುದೊಂದು ವಿಷಯದಲ್ಲಿ ಹದಿನೈದು ವಾಕ್ಯಗಳಲ್ಲಿ ಕಡಿಮೆ ಇಲ್ಲದೆ ಪ್ರಬಂಧ ಬರೆಯಿರಿ. ಇದು ಕೂಡ four marks question. Thank you.